Vajraksha News, ಇದು ಸತ್ಯದ ಬೆಳಕು. ಮಾರುಕಟ್ಟೆ ಬಂದ್ ಮಾಡಿ ಈರುಳ್ಳಿ ರಸ್ತೆಗೆ ಚೆಲ್ಲಿ ರೈತರಿಂದ ದಿಢೀರ್ ಪ್ರತಿಭಟನೆ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ಈ ಪ್ರತಿಭಟನೆ ನಡೆದಿದೆ. ಬಸವನ ಬಾಗೇವಾಡಿ ವಿಜಯಪುರ ರಾಜ್ಯ ಹೆದ್ದಾರಿ ತಡೆದು ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬಂದ ರೈತರಿಂದ ದಿಢೀರ್ ಪ್ರತಿಭಟನೆ ಪ್ರಾರಂಭವಾಯಿತು. ನಾವು ಬೆಳೆದ ಈರುಳ್ಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ನಮಗೆ ಸರ್ಕಾರ ಮತ್ತು ವ್ಯಾಪಾರಸ್ಥರು ಅನ್ಯಾಯ ಕೂಡ ಮಾಡುತ್ತಿದ್ದಾರೆ. ನಾವು ಬೆಳೆದ ಈರುಳ್ಳಿಗೆ ಈಗ ಕ್ವಿಂಟಲ್ಗೆ ಎರಡು ನೂರಿಂದ ಮೂರು ನೂರು ರೂಪಾಯಿ ಮಾಡಿದರೆ ನಾವು ಒಂದು ಎಕರೆ ಬೆಳೆಯಬೇಕಾದರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಈಗ ಈರುಳ್ಳಿಗೆ ಕ್ವಿಂಟಲ್ಗೆ ಎರಡು ನೂರಿಂದ ಮೂರು ನೂರು ರೂಪಾಯಿ ಮಾರಿದರೆ ನಾವು ಹೇಗೆ ಬದುಕುವುದು ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಬಸವನ ಬಾಗೇವಾಡಿ ಸಿಪಿಐ ಗುರುಶಾಂತ್ ಗೌಡ ದಾಶಾಳ್, ತಹಸೀಲ್ದಾರ್ ವೈಎಸ್ ಸೋಮನಕಟ್ಟಿ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಅಲ್ಲಾಬಕ್ಷ ಬಿಜಾಪುರ ಅವರು ಭೇಟಿ ನೀಡಿ ರೈತರನ್ನ ಮನವೊಲಿಸಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ಮಾಡಿದರು. ರೈತ ಮುಖಂಡರಾದ ಕಲ್ಲು ಸೊನ್ನದವರು ಮಾಧ್ಯಮದವರ ಜೊತೆ ಮಾತನಾಡುತ್ತಾ, ಅಧಿಕಾರಿಗಳು ಹೇಳಿದಂತೆ ಪ್ರತಿಭಟನೆಯನ್ನ ಹಿಂಪಡಿತಿದ್ದೇವೆ, ಇದೇ ತರ ಮುಂದುವರೆದರೆ ಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಅಧಿಕಾರಿಗಳು ಮುಂದೆ ನಿಂತು ಮಾರುಕಟ್ಟೆಯನ್ನ ಪ್ರಾರಂಭ ಮಾಡಿಸಿದರು. ಈ ಸಮಯದಲ್ಲಿ ಆರ್ ಎಚ್ ರಾಥೋಡ್, ಶ್ರೀಕಾಂತ್ ಮನಗೋಳಿ, ನೇಮು ನಾಯಕ್, ರಾಜು ಒಡೆಯರ್, ನಂದೀಶ್ ಪಾಟೀಲ್ ಹಾಗೂ ನೂರಾರು ರೈತರು ಭಾಗವಹಿಸಿದರು. Vajraksha news report, Mehboob Guntakal, Basavana Bagewadi.
Bagewadi A P M ಸಿಗೆ ಎಲ್ಲ ರೈತರು ಈರುಳ್ಳಿ ತಗೊಂಡು ಬಂದಾರ. ಒಂದ್ ಕ್ವಿಂಟಲ್ಕ ಅಂದ್ರ ಒಂದ್ ಪಾಕಿಟ್ಕ ಬೆಂಗಳೂರು ಮಾರ್ತದ ನಾಲ್ಕುನೂರು, ಐದುನೂರು, ಆರ್ನೂರು ರೂಪಾಯಿ ಪಿಚ್ಚಿ ಗಡ್ಡಿಗೆ. ದಿನಂಪ್ರತಿ ಮೊಬೈಲ್ದಾಗ ಬರ್ತದ, ದಿನ ಮಾರಿ ಬರ್ತಾರ. ಇಲ್ಲಿ ಇವರು ಒಂದು ಕ್ವಿಂಟಲ್ ಎರಡು ಪಿಸ್ಬಿಗೆ ದೀಡ್ಸದಂಗ ಬೇಡ್ತಾರ ಇವರು, ನೂರು ದೀಡ್ಸದಂಗ. ಅವರು ಪಾರ್ಚುನರ್ ಕಾರ್ನ್ಯಾಗ ಬರ್ತಾರ, ನಾವು ಹೋಗಾಕ ಬಸ್ ಚಾರ್ಜ್ ಇರೋದಿಲ್ಲ ರೈತರಿಗೆ. ಎರಡು ಪಿಸ್ಬಿ ಉಳ್ಳಾಗಡ್ಡಿ ಸೋಸ್ಬೇಕಾದ್ರೆ ಐದುನೂರು ರೂಪಾಯಿ ಪಗಾರ ತಗೋತಾರೆ ಹೆಣ್ಮಕ್ಳು. ನಮ್ಗೆ ಕಾದೇ ಪಿಸ್ಬಿಗೆ ಎಂಟು ರೂಪಾಯಿ ಬೀಳ್ತದ. ಇಲ್ಲಿಗೆ ತರ್ಲಾಕ ಬರೇ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ನಾವು ಹೇರ್ಕೊಂಡ್ ಬರ್ಬೇಕಾದ್ರೆ ಐವತ್ತು ರೂಪಾಯಿ ಬಾಡಿಗೆ ತಗೋತಾರ. ಅತಿ ಮಳಿಯಾಗಿ ಎಲ್ಲ ಕೊಚ್ಕೊಂಡು ಹೋಗ್ಯದ. ಇದ್ದಿದ್ದು ಬಿದ್ದಿದ್ದು ಸ್ವಲ್ಪ ತಂದ ಕೂಡಲೇ ಮಾರ್ಕೆಟ್ದೊಳಗೆ ಎಲ್ಲ ದಲಾಲರದೇ ಆಟ ನಡ್ದದ. ಬೆಂಗಳೂರದಾಗ ಪಿಚ್ಚಿ ಸಾವಿರ ರೂಪಾಯಿ ಮಾರಿದ್ರೆ ಅವ್ರು ಎಂಟ್ನೂರು ರೂಪಾಯಿ ತಗೊಳ್ಳಿ, ಎರಡ್ನೂರು ರೂಪಾಯಿ ಅವ್ರಿಗೆ ಗಾಡಿ ಬಾಡಿಗೆ ಅವ್ರ ಹಮಾಲಿ ಇರ್ತದ. ಇವ್ರು ಎರಡ್ನೂರು ರೂಪಾಯಿ ತಗೋತಾರ, ಸಾವಿರ ರೂಪಾಯಿಗೆ ಮಾರುವಂತ ಪಿಚ್ಚಿ ಎರಡ್ನೂರು ರೂಪಾಯಿ ಖರೀದಿ ಮಾಡ್ತಾರ ಬಾಗೇವಾಡಿ ಒಳಗ ದಲಾಲರು.
ಎರಡ್ ನೂರು ರೂಪಾಯಿಕ ಖರೀದಿ ಮಾಡ್ತಾರ. ನಾ.
ಇವತ್ತು ಬಸವನ ಬಾಗೇವಾಡಿಯ ಎ ಪಿ ಎಂ ಸಿಯಲ್ಲಿ ರೈತರು ಸುಮಾರು ಒಂದು ನಾಲ್ಕುನೂರು ಐದುನೂರು ಜನ ರೈತರು ಈರುಳ್ಳಿ ಅಂತ ತಗೊಂಡ್ ಬಂದಿದ್ರು. ಈರುಳ್ಳಿಯ ಬೆಂಗಳೂರು ದರ ಐದುನೂರಿಂದ ಎರಡು ಸಾವಿರ ಎರಡೂವರೆ ಸಾವಿರ ಐತಿ. ಆದ್ರೆ ಇಲ್ಲಿ ಏನಾಗಿದೆ, ರೈತರ ಕನಿಷ್ಠ ಬೆಲೆ ರೇಟ್ ಭಾಳ ಏರುಪೇರು. ಐವತ್ತು ರೂಪಾಯಿ ಕ್ವಿಂಟಲ, ನೂರು ರೂಪಾಯಿ ಕ್ವಿಂಟಲ, ನೂರ ಐದು ರೂಪಾಯಿ ಕ್ವಿಂಟಲ್, ಇವು ಯಾವ ನ್ಯಾಯ ರೀ? ರೈತರು ಅತಿವೃಷ್ಟಿಯಾಗಿ ಬ ಮಳೆಯಾಗಿ ಎಲ್ಲ ಬೆಳೆಯೊಳಗೂ ಲಾಸ್ ಆಗ್ಯಾರ. ಮತ್ತು ಈ ಬೆಳೆದ್ರ ಇದ್ದಿದ್ರ ಸ್ವಲ್ಪ ಅಲ್ಪ ಸ್ವಲ್ಪ ಐತಿ, ಅದ್ರಾಗೂ ಈ ರೇಟ್ ಈ ಕಡಿಮೆ ಮಾಡಿದ್ರೆ ಹೋರಾಟ ಮಾಡೋ ಮೂಲಕ ನಾವು ರೇಟು ಪರಿಸ್ಥಿತಿ ಬಂತಂದ್ರೆ ಇದೆಂತ ನ್ಯಾಯ?
ಅಧಿಕಾರಿಗಳು ಬಂದಿದ್ರು, ಅಧಿಕಾರಿಗಳು ನಿಮ್ಗೆ ಏನು ಹೇಳಿದ್ರು?
ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಬಂದಿದ್ರು. ಬಂದು ಅವ್ರು ಬಂದ ಮೇಲೆ ಒಂದು ಒಂದು ನ್ಯಾಯ ರೀತಿಯಾಗಿ ಒಂದು ಅವರು ತಮ್ಮ ಅಧಿಕಾರಿ ಆ ಏಜೆಂಟ್ರಿಗೆ ಮಾತಾಡಿ ಒಂದು ಒಳ್ಳೆಯ ರೇಟನ್ನು ರೈತರ ಗಮನಕ್ಕೆ, ರೈತರು ಒಪ್ಪುತನ ಒಂದು ಒಳ್ಳೆಯ ರೇಟ್ ಕೊಟ್ಟಾರ, ಮಾಡ್ಕೊಟ್ಟಿದ್ದಾರೆ.
ಅಂದ್ರೆ ಈಗ ನಿಮ್ಗೆ ತೃಪ್ತಿ ಐತಿ ನೀವು ಹೇಳ್ತಾ ಇದ್ದೀರಿ.
ಐತಿ ಐತಿ ಆದ್ರೆ ಇಲ್ಲಿ ಆ ಎ ಪಿ ಎಂ ಸಿ ಅಧಿಕಾರಿ ಇಲ್ಲಿ ಸವಾಲು ನಡೆದ್ರೆ ಇರ್ಬೇಕು ಅವರು.
ಹಾಂ ಹಾಂ ಅಂದ್ರೆ
ಯಾಕಂದ್ರೆ ಇದು ಎಲ್ಲ ಏಜೆಂಟ್ರು ದಲಾರು ವ್ಯಾಪಾರಸ್ಥರು ಒಂದಾಗಿ ರೈತರು ಮೋಸ ಮಾಡುವಂಥ ಪರಿಸ್ಥಿತಿ ಬರ್ತಂದ್ರೆ ಮತ್ತೆ ಅಧಿಕಾರಿ ಏನು ಕೆಲಸ
ಅಂದ್ರೆ ಅಧಿಕಾರಿ ಇಲ್ಲಿ ಒಟ್ಟ ಎ ಪಿ ಎಮ್ ಸಿಗೆ ಇರಂಗಿಲ್ಲ.
ಮುಂದೆ ಇರಂಗಿಲ್ಲ. ಅದು ಕೇಳಿದ್ರೆ ಇರ್ತೀನಿ ಅಂತ ಹೇಳ್ತಾರೆ, ಅದು ಇರಂಗೇ ಇಲ್ಲ. ಎಲ್ಲ ರೈತರು ವಾದ ಒಂದ, ಆ ಎ ಪಿ ಎಂ ಸಿ ಅಧಿಕಾರಿ ಇಲ್ಲಿ ಯಾರು ಮುಂದೆ ಇರಂಗಿಲ್ಲ. ಅವ್ರು ಇರ್ಬೇಕು, ಕಂಪಲ್ಸರಿ ಇರ್ಬೇಕು ಅವರು.
ಇದೇ ಥರ ಮುಂದೆ ನಡೆದ್ರೆ ನಿಮ್ಮ ನಡ
ಇದೇ ಥರ ಮುಂದೆ ನಡೆದ್ರೆ ಆ ಎ ಪಿ ಎಂ ಸಿ ಅಧಿಕಾರಿ ಆ ಆಫೀಸನ್ನು ನಾವು ಕೀಲಿ ಹಾಕ್ತೀವಿ. ಇದು ನಮ್ಮ ಪ್ರಶ್ನೆ ಹೋರಾಟ, ಇದು ಯಶಸ್ವಿ ಆಗ್ಬೇಕು. ಮುಂದೆ ಯಾವುದೋ ರೈತರಿಗೆ ಅನ್ಯಾಯ ಆಗಬಾರ್ದು. ಯಾವ್ದಾರ ರೈತರು ಹಿಂಗೆ ಸಮಸ್ಯೆ ಆಗ್ಯದ ಅಂದ್ರೆ ನಾವು ಬಿಡಂಗಿಲ್ಲ ಎ ಪಿ ಎಂ ಸಿ ಅಧಿಕಾರಿಗಳ.
ಸರಿ ಸರಿ.
ಕಲ್ಲು ಸೊನ್ನದು ರಾಜ್ಯ ರೈತ ಸಂಘ ಉಪಾಧ್ಯಕ್ಷ.
ಒಂದ್ ಕ್ವಿಂಟಲ್ಗೆ ಐವತ್ತು ರೂಪಾಯಿ ಹಿಡ್ಕೊಂಡು ಸಾವಿರ ರೂಪಾಯಿ ತನ ಅವ್ರು ಅಂತಿದ್ದಾರೆ. ಒಂದು ಸಾವಿರ ರೂಪಾಯಿ ಅಂದ್ರೆ ಎಲ್ಲೋ ಒಂದು ಒಂದು ಕಲಮು ಎರಡು ಕಲಮ್ ಅಷ್ಟೇ, ಉಳ್ಕಿದೆಲ್ಲ ಐವತ್ತು ನೂರು ಐದ್ನೂರು ರೂಪಾಯಿ ಒಳಗೆ ಮಾಡ್ತಾ ಇದ್ದಾರೆ. ನಮಗೆ ಪುರಾಟ ಆಗ್ತಾ ಇಲ್ಲ. ಅದಕ್ಕೆ ರೈತಾಪಿ ಜೀವನಕ್ಕೆ ಇದು ಪುರಾಟ ಆಗ್ತಾ ಇಲ್ಲ. ಕೂಲಿ ಪಗಾರ ಏನ್ ಮಾಡ್ತಾ ಇದ್ದಾರೆ ಇವತ್ತು? ಹೆಣ್ಣಾಳ್ ಪಗಾರ ಐದ್ನೂರು ರೂಪಾಯಿ ಕೇಳ್ತಾರೆ, ಗಂಡಾಳ್ ಪಗಾರ ಸಾವಿರ ರೂಪಾಯಿ ಕೇಳ್ತಾರೆ. ಗಾಡಿ ಬಾಡಿಗೆ ಒಂದ್ ಪ್ಯಾಕೆಟ್ಗೆ ಐವತ್ತು ರೂಪಾಯಿ, ಚೀಲಕ್ಕೆ ಐವತ್ತು ರೂಪಾಯಿ, ತುಂಬೋರಿಗೆ ಐವತ್ತು ರೂಪಾಯಿ, ಈ ಟೈಪ್ ಎಲ್ಲ ಉಳಾಡಿ ಬಂದಂತ ರೊಕ್ಕ ಅಲ್ಲೇ ಅಡತಿಯಲ್ಲಿ ಬಿಟ್ಟು ಹೋಗೋ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವತ್ತು ನಾವು ಕೇಳ್ಕೊಂಡಿದ್ದು ಏನಪ್ಪಾ ಅಂದ್ರೆ, ರೈತರ ಪರವಾಗಿ ರೈತರಿಗೆ ಒಂದ್ ಸಾವಿರ ರೂಪಾಯಿಗಿಂತ ಮೇಲ್ಪಟ್ಟ ಸವಾಲನ್ನು ಮಾಡ್ರಿ ಅಂದಾಗ ಅವರು ಸವಾಲನ್ನು ಮಾಡೋದಿಲ್ಲ, ನಿಲ್ಲಿಸ್ತೀವಿ ಅಂತ ಹೇಳಿ ಹೇಳಿದಾಗ ನಾವು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಇವತ್ತು ಈ ಬೆಲೆ ಸಾವಿರ ರೂಪಾಯಿಗಿಂತ ಮೇಲೆ ಮಾಡುವವರೆಗೆ ನಮ್ಮ ಸ್ಟ್ರೈಕ್ ಇದೆ. ನಾವು ಅಡತಿಯನ್ನು ಬಂದ್ ಮಾಡಿದ್ದೇವೆ, ರಸ್ತೆಗೆ ಹೋಗಿದ್ದೇವೆ. ಸಾಹೇಬ್ರು ಏನಂದ್ರು, ಇಲ್ಲ ತಹಸೀಲ್ದಾರ್ ಸಾಹೇಬರು ಡಿ ಸಿ ಅವ್ರಿಗೆ ಕರೆಸ್ತೀವಿ, ನೀವು ಏನೈತಿ ಒಳಗೆ ಕೂಡ್ರಿ ಅಂದಾಗ ನಾವು ಇಲ್ಲಿಗೆ ಬಂದೀವಿ. ಅವ್ರು ಬಂದು ನಮ್ಮ ಇದನ್ನ ಒಂದು ನಿಗದಿತ ಬೆಲೆ ಗುರಿಪಡಿಸುವವರೆಗೆ ನಮ್ಮ ಹೋರಾಟನ ನಾವು ಹಿಂತೆಗೆದುಕೊಳ್ಳೋದಿಲ್ಲ.
ಅವರು ಅದಕ್ಕೆ ಸ್ಪಂದನ ಮಾಡ್ಕೋತ ಬಂದಾರ. ಇಷ್ಟು ದಿನ ನಡೆದೈತಿ, ಇವತ್ತು ಏಕ್ದಮ್ ಕಡಿಮೆ ಅನ್ನ ಬಂದ.
ಕಾಯಮ ಮಾಡ್ಕೊ ಇವತ್ತು ಒಂದ ದಿನ ಅಲ್ರಿ, ಕಾಯಂ ಮಾಡ್ಕೊಂಡ್ ಬಂದಾರ.
ಈಗ ಮಾಡಿಲ್ಲಪ್ಪ ಅಂದ್ರ ಮಾಡ್ತಾನ ಮಾಡ್ತಾನ ಸರಿ, ನೀವು ಒಪ್ಕೋತೀರಾ? ಇದು ಯಾರ್ ಮಾರ್ಕೆಟ್ ರಪ್ಪ? ನಮ್ ಬಾಗೇವಾಡಿ ಜನದ ಯಾರ್ದ ಮಾರ್ಕೆಟ್ ಇದು? ಇದು ನಮ್ ಮಾರ್ಕೆಟ್. ನಮ್ ಮಾರ್ಕೆಟ್ ಯಾರ್ ಚಲೋತ್ತಾಗ ನಡ್ಕೊಂಡು ಹೋಗ್ಬೇಕು? ನಾವೇ. ಯಾರು ತಪ್ಪು ಮಾಡಿದ್ರು ನೀವು ನಾಲ್ಕು ಮಂದಿ ಕೂಡಿ ಹೇಳ್ರಿ, ಅವ್ರ ಮ್ಯಾಗ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಇವತ್ತು ಇಷ್ಟೆಲ್ಲಾ ಅಧಿಕಾರಿಗಳದಾರ.
ಏ ಸರ, ಇಲ್ಲಿ ನೋಡಿ, ಮೊನ್ನೆ ಮಾತು ತಂದಿನಿ ನಾನು ಮೂರ್ನೂರ ಐವತ್ತು ಮಾಡೇನಿ, ಹಳಿ ಮಾಡಲ್ಲ ತಂದಿನಿ. ಹಳಿ ಮಾಡಿ ಮೂರ್ನೂರ ಐವತ್ತು ಮಾಡ್ದೆ, ಏನ್ ಮಾಡ್ಬೇಕು?
ಚಲೋ ಮಾಲಿಂದ ಚಲೋ ಧಾರಣೆ ಕೊಡಬೇಕು.
ಚಲೋ ಮಾಲ ಮಾಲ ಚಲೋ ಅದಾವ್ರಿ.
Vajraksha News, ಇದು ಸತ್ಯದ ಬೆಳಕು.